ಒಳಗಡೆ ದೇವಸ್ಥಾನಕ್ಕೆ ನಾನು ಏನಕ್ರಿ ಬರ್ತೀನಿ ನನಗೆ ಅವ್ರಿಗೆ ಏನ್ ಸಂಬಂಧ ಏ ಹುಡುಗ ಅವ್ರ ಮನೆ ಯಾವುದೋ ಬರ್ರಿ ಇನ್ನ ಕಾಲೋನಿ ಹಾ ನೋಡು ಅವನಲ್ಲಿ ಸ್ವಾಮಿನಾಥ ಎಲ್ಲಿದ್ದಾನೆ ನೀ ಸ್ವಾಮಿನಾಥ್ ಅಂದ್ರೆ ನೀನಾ ಬಾಡಿಗೆ ಮನೆ ಅದು ಹೊಸ ಮನೆ ಕೊಟ್ಟ ಹಾ ಮನೆಯಲ್ಲಿ ಇವಾಗ ಅವತ್ತೇನ್ ನಡೀತಾ ಹೇಳಪ್ಪ ಅದೇ ಸರ್ ಇವತ್ ಎಂಟೆಗೆ ಅಂದ್ರೆ ಹತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದ್ರಿಗೆ ಶನಿವಾರ ಎಂಟು ಗಂಟೆನೂ ಪೂಜೆ ಇರುತ್ತೆ ಅಲ್ಲಿ ಎಂಟು ಇರಮ್ಮ ಮಾತಾಡ್ಬೇಡ್ರಿ ದಯವಿಟ್ಟು ಎಂಟು ನಲವತ್ತ ಪೂಜೆ ಹೋದೆ ಸರ್ ನಾನು ಪೂಜೆ ಹೋದ್ರೆ ಯಾರು ಇವಾಗ ಭಾರತದ ಯಾವ್ದೇ ದೇವಸ್ಥಾನದ ಒಳಗಡೆ ಹೋದ್ರೆ ಯಾರು ಪರ್ಮಿಷನ್ ಬೇಕಾಗಿಲ್ಲ ಒಳಗಡೆ ಹೋಗಿ ನಾನೇನ್ ಮಾಡಿದೆ ಅಂದ್ರೆ ಅದೇ ತರವಾಗಿ ನಾನು ಒಳಗಡೆ ಹೋದೆ ಸರ್ ಪೂಜೆ ಮಾಡೋಕೆ ಅಂತ ಹೋಗಿ ಅಲ್ಲಿ ಕೊಟ್ಟೆ ಅರ್ಗೆ ಇನ್ನು ಪೂಜೆ ಅವರೊಬ್ರು ಬಂದಿರ್ಲಿಲ್ಲ ಅದ್ರೆ ಕೊಟ್ಟೆ ತಗೊಂಡೋಗಿ ದೇವ್ರ ಮುಂದೆ ಇಟ್ಟರು ಇಟ್ಟು ಒಂದು ನಿಮಿಷ ಆಗಿಲ್ಲ ಸರ್ ಒಂದ್ ಮೂವತ್ತು ಸೆಕೆಂಡ್ ಅಷ್ಟೇ ಇಂಟು ನಾನು ದೇವಸ್ಥಾನದ ಒಳಗಡೆ ತಕ್ಷಣ ಅಲ್ಲಿ ಒಬ್ಬ ಬಂದ್ಬಿಟ್ಟು ಶಿವನಂತ ಅಂತ ಅಂದ್ಬಿಟ್ಟು ಬರ ಆಚೆ ಬರೋ ನಿಮಿಷ ಮಾತಾಡ್ಬೇಕಂದ್ರ ಕೇಳೋಣ ಪೂಜೆ ಆಗಿ ಬಂದ್ಬಿಡ್ತೀನಿ ಅಂತ ಇಲ್ಲ ನೀನ್ ಆಚೆ ಬೈಲಿ ಮಾತಾಡಬೇಕು ಮಾತಾಡ್ಬೇಕು ಹಂಗೇನಿಂದ ಬತ್ತೆ ಹಂಗೆ ಅಂತ ಅಂದ್ರೆ ಸರಿ ಮಾತಾಡ್ತಾ ಬಂದ್ಬಿಡೋಣ ಅಂತ ಆಚೆ ಹೋದೆ ಸರ್ ನಾನು ಆಚೆ ಹೋದ ತಕ್ಷಣ ಅಲ್ಲಿ ಇದ್ರೆ ಪ್ರತಿಯೊಬ್ರು ಒಂದ್ ಜನ ಇದ್ರು ಆದರೆ ನೀನ್ ಹೆಂಗ್ ಒಳಗಡೆ ಹೋದೆ ಹಂಗೆ ಹಿಂಗೆ ನಿನ್ಗೆ ಯಾವ ಹೇಳ ಒಳಗಡೆ ಹೋಗೋಕೆ ಬರ್ಬೋದೇ ಒಳಗಡೆ ಒಳಗಡೆಯಿಂದ ಅಂತ ಎಲ್ಲ ಅಷ್ಟು ಕೇಳಿದ್ರು ನಾನೇನು ವಿಡಿಯೋ ಗಿಡ ಆತರೇ ಮಾಡಿರ್ಲಿಲ್ಲ ಆಯ್ತು ನಾವ್ ಒಳಗಡೆ ಬರ್ಬೋದ ಸಮಾನವಾಗಿರೋ ಅಂತ ನಾನೆ ಮಾತಾಡಿದೆ ಫಸ್ಟ್ ಇಲ್ಲ ನೀವ್ ಒಳಗಡೆ ಬರಂಗಿಲ್ಲ ನಿಮ್ ಅಪ್ಪ ಬಂದಿಲ್ಲ ನಿಮ್ ತಾದಿರ್ ಬಂದ್ರೆ ಏನಕ್ಕೆ ಬರಕ್ ಹೋಗ್ತಿರ ನಿಮ್ ಒಳಗಡೆ ನೀವು ಬಂದ್ರೆ ಮೊದಲಿಗೆ ಆಗ್ತದೆ ನಮಗೆಲ್ಲ ನಂಗೆ ಹಿಂಗೆ ಅಂತೆಲ್ಲ ಧುಮಿ ಆಯ್ತು ನಾವ್ ನಾನು ವಿಡಿಯೋ ತಗೊಂಡ್ ನಾನು ಫೋನ್ ತೊಗೊಬಿಟ್ಟು ಎಲ್ಲ ವಿಡಿಯೋ ಮಾಡಿದೆ ಸರ್ ದೇವಸ್ಥಾನದಲ್ಲಿ ಅಷ್ಟೇ ತನಗಿದ ನೀನೇ ಹೋಗ್ತಾ ಇರೋದು ಡಿಗ್ರಿ ಕಂಪ್ಲೀಟ್ ಆಗಿದೆ ಕೆಲ್ಸಕ್ಕೆ ಹೋಗಿ ಡಿಗ್ರಿ ಕಂಪ್ಲೀಟ್ ಆಗೈತೆ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾವ ಯಾವ ಸಂಘಟನೆಗಳು ಬಂದಿದ್ರು ಡಿ ಎಸ್ ಎಸ್ ಅವ್ರು ಬಂದಿವಿ ಸರ್ ಅಷ್ಟೇ ಅವ್ರು ಬಿಟ್ಟು ಬಂದಿಲ್ಲ ಡಿ ಎಸ್ ಎಸ್ ಅವ್ರು ಬಿಟ್ಟು ಯಾರೂ ಬಂದಿಲ್ಲ ಬನ್ನಿ ಏನೋ ತರೋದು ನೀವು ಡಿಗ್ರಿ ಕಂಪ್ಲೀಟ್ ಆಗೈತೆ ಕೆಲ್ಸಕ್ಕೆ ಹೋಗಿ ಡಿಗ್ರಿ ಕಂಪ್ಲೀಟ್ ಆಗೈತೆ ಮಾಡಿದ್ದೀರ ಫಸ್ಟ್ ಆಫ್ ಆಲ್ ದೇವಸ್ಥಾನಕ್ಕೆ ದೇವಸ್ಥಾನಕ್ಕೇನಕ್ಕೋದೆ ಅಂತ ಅದೇ ಸರ್ ಇದು ಜಮಾ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಮತಾಂತರ ಸಮಾವೇಶ ಮಾಡ್ತಾರೆ ದೇವಸ್ಥಾಲ ದೇವಸ್ಥಾನಗಳಿಗೆ ನಮ್ಮವ್ರು ಹೋಗಬಾರ್ದು ನಮ್ಮವ್ರನ್ನ ಇಡೀ ಇದನ್ನು ಹಿಂದೂ ಧರ್ಮ ಅಂತೇಳ್ಬಿಟ್ಟು ನಮ್ಮವ್ರನ್ನ ತುಲ್ದಾಕಿದ್ದಾರೆ ನೀವು ಹೋಗ್ಬಾರ್ದು ಹೋದ್ರೂ ಅವ್ರು ಸೇರ್ಸಲ್ಲ ಅಂತ ಅವಮಾನಗಳೆಲ್ಲ ಪಡೋ ಬದಲು ಏನಕ್ಕೆ ಹೋಗ್ಬೇಕು ದೇವಸ್ಥಾನಕ್ಕೆ ಅಂತೇಳ್ಬಿಟ್ಟು ಅಂಬೇಡ್ಕರ್ ಅವರೇ ಹೇಳ್ತಾರಪ್ಪ ಅಂಬೇಡ್ಕರ್ ಅವರೇ ಹಿಂದೂ ಧರ್ಮ ಅಂದ್ಬಿಟ್ಟು ಓದು ಧರ್ಮಕ್ಕೆ ಮತಾಂತರ ಆಗ್ತಾರಪ್ಪ ನೀನು ಓದ್ಕೊಂಡಿರೋವಂಥವನು ಏನಕ್ಕೆ ಓದೆ ದೇವಸ್ಥಾನಕ್ಕೆ ಅವ್ರು ನಮ್ಮನ್ನು ಸೇರಿಸಲ್ಲಲ್ಲ ನೋಡಿರಿ ಎಲ್ಲ ಕಡೆನೂ ಸಮಾನ ಅವಕಾಶ ನಮ್ಗೆ ಕೊಡಲೇಬೇಕು ಎಲ್ಲ ಕಡೆಯೂ ಸಮಾನ ಅವಕಾಶ ಐತೆ ಇಲ್ಲ ಅಂತ ನಾನು ಹೇಳಲ್ಲ ಈಗ ನಿಮ್ಮ ತಾಯಿ ಹೋದರೆ ತಪ್ಪಿಲ್ಲ ಪಾಪ ಅವ್ರಿಗೆ ಗೊತ್ತಿಲ್ಲ ನೀನು ಓದ್ಕೊಂಡಿರೋನಲ್ಲ ಏನಕ್ಕೆ ಹೋಗ್ಬೇಕು ದೇವಸ್ಥಾನಕ್ಕೆ ಸಮಾನತೆ ಬೇರೆ ದೇವಾಲಯಕ್ಕೆ ಹೋಗೋದು ಬೇರೆ ಸಮಾನತೆ ಅಂದ್ರೆ ಏನ್ ಗೊತ್ತಾ ಇವಾಗ ನಿಮ್ ತಾಯಿಗಾತರ ಆದಾಗ ನೀನ್ ನಿಂತ್ಕೊಂಡು ಹೋರಾಟ ಮಾಡೋದು ಸಮಾನತೆ ನೀನೇ ಅಂಬೇಡ್ಕರ್ ಅವ್ರ ಮಾತನ್ನ ವೈಲೆನ್ಸ್ ಮಾಡಿ ದೇವಸ್ಥಾನಕ್ಕೆ ಹೋಗೋ ಏನೈತಿ ಅವ್ರು ನಮ್ಗೆ ಗೌರವ ಕೊಡಲ್ಲೇನಪ್ಪ ಆಯ್ತಪ್ಪ ಇಷ್ಟು ದೊಡ್ಡ ವಿಚಾರ ಇವತ್ತು ಕರ್ನಾಟಕದಲ್ಲೇ ಅತಿ ದೊಡ್ಡ ವಿಚಾರ ಯಾವ್ದಂದ್ರೆ ಮಧುಗಿರಿಯಲ್ಲಿ ನೋಡಿದಂತ ನಿಮ್ಮನ್ನ ಬಹಿಷ್ಕಾರ ಅಂದ್ರೆ ದೇವಾಲಯಕ್ಕೆ ಸೇರಿಸ್ತಿರ ಇರೋ ವಿಚಾರ ಅಲ್ವಾ ಯಾವ ಹಿಂದೂಪರ ಸಂಘಟನೆಗಳವರು ಬಂದವರಪ್ಪ ಅವನ ಚಕ್ರವರ್ತಿ ಸೂಲಿ ಬೆಲೆ ಅವನ ಯಾವ ಅವನ ಯಾರ ಅವನ ಯಾರು ಅವನ ಯಾರಪ್ಪ ಇನ್ನೊಬ್ನ ಪ್ರಮೋದ್ ಮುತಾಲಿಕ್ ಅಂತೆ ಇನ್ನೊಬ್ನ ಯಾವನ ಯಾವನು ಇದಾರಲ್ಲಪ್ಪ ಇವ್ರ ಯಾರ ಬಂದಿದ್ರಪ್ಪ ನೀನ್ ಹಿಂದೂ ಅಲ್ಲ ಸರ್ಟಿಫಿಕೇಟ್ ಏನಾಯ್ತಪ್ಪ ಹಿಂದೂ ಐತೆ ಕ್ಯಾಸ್ಟ್ ಏನಾಯ್ತಪ್ಪ ಮಾದಿಗ ಅಂತ ಹೇಳ್ಬಿಟ್ಟೈತೆ ಮಾದಿಗ ಅಂತ ಹೇಳ್ಬಿಟ್ಟೈತೆ ಸರ್ಟಿಫಿಕೇಟ್ ಅಲ್ಲಿ ಹಿಂದೂ ಅಂತ ಐತೆ ಅಲ್ಲ ನೀನ್ ಹಿಂದೂ ಅಲ್ಲ ಇನ್ನ ಮಕ್ಳಿಗೆ ಕಾಣಿಸಲ್ಲ ಕಣ್ಣುಗಳು ಚಕ್ರವರ್ತಿ ಸೌಲಭ್ಯ ಕಾಣಿಸಲ್ಲ ನೀನು ನಮ್ಮ ಜನಗಳು ಅವ್ರ ಗುಲಾಮರಾಗಿರ್ಬೇಕು ಅವರು ಹೋರಾಟಗಳು ಮಾಡಿದಾಗ ಅವರು ಜೊತೆಯಲ್ಲಿ ಹೋಗಿ ನಿಂತ್ಕೊಂಡು ಜೈಕಾರಗಳು ಹಾಕೋದಕ್ಕೆ ಮಾತ್ರ ನೀವು ಬೇಕಾಗಿರೋದು ದೇವರುಗಳನ್ನಡ ಇಟ್ಕೊಂಡು ನಿಮ್ಮನ್ನು ಬಲಿ ಕೊಡ್ತಾರೆ ಹೌದು ಯಾವನು ಅಷ್ಟೇ ಹಿಂದೂಪರ ಸಂಘಟನೆಗಳಲ್ಲಿ ನಮ್ಮವ್ರು ಇರಬಾರ್ದು ಒಂದು ಎರಡನೇದು ಯಾವುದೇ ಕಾರಣಕ್ಕೂ ಓದ್ಕೊಂಡಿರೋಂಥ ಹುಡುಗರು ನೀವು ಅಂಬೇಡ್ಕರ್ ಅವ್ರನ್ನ ಬಿಟ್ಟು ಬೇರೆ ಯಾರನ್ನೂ ಸ್ಮರಣೆ ಮಾಡಬಾರ್ದು ಆ ಸೈತಲ್ಲ ಡಬಲ್ ನೈನ್ ಜೀರೋ ಒನ್ ಟು ಹಾಂ ಏಟ್ ನೈನ್ ಒನ್ ಏಯ್ಟ್ ಟು ಏಟ್ ನೈನ್ ಒನ್ ಏಟ್ ಟು ನಮಸ್ಕಾರ ನಾನು ಸಂದೇಶ್ ಅಂತ ಅಂಬೇಡ್ಕರ್ ಸೇವಾ ಸಮಿತಿ ಸ್ಟೇಟ್ ಪ್ರೆಸಿಡೆಂಟ್ ಸರ್ ಮಾತಾಡ್ತಾ ಇರಲ್ಲ ಸರ್ ನಮ್ಮ ಕಾವಣದೊಳಗ ಗ್ರಾಮಕ್ಕೆ ಬಂದಿದ್ದೀನಿ ಮಧುಗಿರಿಗೆ ಟೀಮ್ ಎಲ್ಲ ಬಂದಿದ್ದೀವಿ ಇಲ್ಲಿ ಏನಾಗಿದೆ ಅಂದ್ರೆ ಆಗಿದೆ ಕಾನೂನು ಪ್ರಕಾರ ಏನೇನ್ ಮಾಡಬೇಕು ಎಲ್ಲ ಮಾಡಿದ್ದಾರೆ ಆದ್ರೆ ಇಲ್ಲಿ ತನಕ ಯಾವುದೇ ಆರೋಪಿಗಳನ್ನ ಇಲ್ಲಿ ತನಕ ಇನ್ನೂ ಅರೆಸ್ಟ್ ಒಬ್ಬನು ಅರೆಸ್ಟ್ ಮಾಡಿಲ್ಲ ಸರ್ ಇಂಥದ್ದೆಲ್ಲ ನೋಡ್ತಾ ಇದ್ದಾಗ ಇಂಥದೆಲ್ಲ ನಡೀತಾ ಇದ್ದಾಗ ನಮ್ಗಿರೋ ನಮ್ಮ ಮಾತೃ ಸಂಸ್ಥೆನೆ ಒಂದು ಇಲಾಖೆನೆ ಸಮಾಜ ಕಲ್ಯಾಣ ಇಲಾಖೆ ಈಗ ಇಲಾಖೆಯಿಂದ ಏನೇನು ಕ್ರಮ ಕೈಗೊಂಡಿದ್ದೀರಾ ಮತ್ತೆ ಇವ್ರಿಗೆ ಪರಿಹಾರ ಸಿಕ್ತು ಅಂತ ಹೇಳ್ಬಿಟ್ಟು ಯಾವ್ದೇ ಅಪ್ಡೇಟ್ಸ್ ಇಲ್ಲ ಪರಿಹಾರಕ್ಕೆ ಅಲ್ಲಿಂದ ಪರಿಹಾರ ಅವರ ಅಕೌಂಟ್ ಬರುತ್ತೆ ಹೌದು ಹ್ಮ್ ಸರ್ ದಯವಿಟ್ಟು ನಮ್ದೊಂದು ಏನ್ ಗೊತ್ತಾ ಸರ್ ಈಗ ಅವ್ನಿಗೆ ಅಲ್ಲಿ ಎಲ್ಲಾರ ಹತ್ರನು ಊರಲ್ಲಿ ಗ್ರಾಮದಲ್ಲಿ ಎಲ್ಲಾರ ಹತ್ರನು ಮತ್ತೆ ಸಾಮಾಜಿಕವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲಾ ಕಡೆ ಅವನಿಗೆ ಅವಮಾನ ಆಗಿದೆ ನಾವು ಒಂದು ನಮ್ಮ ಒಂದು ರಿಕ್ವೆಸ್ಟ್ ಏನಂದ್ರೆ ಅವಕಾಶ ಐತೆ ದಯವಿಟ್ಟು ಸರ್ಕಾರಿ ಕೆಲಸ ಕೊಡ್ಬೇಕು ಸರ್ ದಯವಿಟ್ಟು ಮಾತಾಡ್ತಿವಿ ಎಸ್ ಸಿ ಮಾದೇವಪ್ಪ ಸಾಹೇಬ್ರಿಗೆ ಮಾತಾಡ್ತೀನಿ ನಾನು ದೊಡ್ಡ ದೊಡ್ಡ ಅಧಿಕಾರಿಗಳು ಯಾರಿದ್ದಾರೆ ಎಲ್ರಿಗೂ ಮಾತಾಡ್ತೀನಿ ನೀವು ಪ್ರಪೋಸಲ್ಸ್ ಈ ಹುಡುಗನ್ಗೆ ಸರ್ಕಾರಿ ಕೆಲಸ ಕೊಡಬೇಕು ಅಥವಾ ಅದೇ ಸರ್ಕಾರಿ ಕೆಲಸ ಕೊಡಬೇಕು ಅಂತ ನೀವು ಪ್ರಪೋಸಲ್ಸ್ ಮಾಡಿ ಸರ್ ನಾನು ಸರ್ ಸರ್ ಎಲ್ಲಾರು ದೊಡ್ಡ ದೊಡ್ಡವರಾಗಿರೋದ್ರಿಂದ ಬೇರೆ ಬೇರೆ ದೊಡ್ಡ ಸಮುದಾಯಗಳಲ್ಲಿ ಇರೋದ್ರಿಂದ ಎಲ್ಲಾರು ಆರ್ಥಿಕವಾಗಿ ತುಂಬಾ ಶ್ರೀಮಂತರಾಗಿರ್ತಾರೆ ಸರ್ ಅವರು ದುಡ್ಡು ಕಾಸಲ್ಲಿ ಎಲ್ಲಾ ಅಧಿಕಾರಿಗಳನ್ನು ಬೇರೆ ತರ ಮಾಡ್ತಾರೆ ಈಗ ಸಮಾಜ ಕಲ್ಯಾಣ ಇಲಾಖೆಯವರು ನೀವೇ ದಿಕ್ಕಿರೋದ್ದು ನಾನು ನಿಮಗೆ ಸ್ವಲ್ಪ ದಯವಿಟ್ಟು ಇದನ್ನ ಫಾಲೋಅಪ್ ಮಾಡಿಸಿ ಇವ್ರ ಕುಟುಂಬಕ್ಕೆ ಆ ಹುಡುಗನ್ಗೊಂದು ನ್ಯಾಯ ಸಿಗ್ಬೇಕು ಸರ್ ಯಾಕಂದ್ರೆ ತುಂಬಾ ಅವರು ಅದೇನೋ ಹೇಳ್ತಾರಲ್ಲ ಆತರ ಅವಮಾನಕ್ಕೊಳಗಾಗಿದ್ದಾರೆ ಅಟ್ ಲೀಸ್ಟ್ ಇಂತ ಆರೋಪಿಗಳಿಗೆ ಎಲ್ಲಾ ಪ್ರೂಫ್ ಇದೆ ನೀವು ಬರ್ಬಾರ್ದು ನೀವು ದಲಿತರು ನೀವು ದೇವಾಲಯಕ್ಕೆ ಇದ್ ಮಾಡಬಾರ್ದು ಅದ್ ಮಾಡ್ಬಾರ್ದು ಹಿಂಗೆಲ್ಲಾ ಮಾತಾಡಿರೋ ಅಂತ ಪ್ರೂಫ್ ಇಟ್ಕೊಂಡುನು ಆರೋಪಿಗಳನ್ನ ಅರೆಸ್ಟ್ ಮಾಡಿಲ್ಲ ಅಂದಾಗ ತುಂಬಾ ಅವಮಾನ ಆಗುತ್ತಲ್ಲ ಸರ್ ಈಗ ಸರ್ ಈಗ ನೀವೇನಾದ್ರೂ ಲೆಟರ್ ಮಾಡಿದೀರ ಅದಕ್ಕೆ ಸಂಬಂಧಪಟ್ಟಂಗೆ ಆ ಲೆಟರ್ ಕಳಿಸ್ಬಿಟ್ಟು ನಮ್ಮ ಹುಡುಗ ಈ ಹುಡುಗನ್ ಕಳಿಸ್ತೀನಿ ಸರ್ ನಾನ್ ಸ್ವಾಮಿನಾಥ್ನ ಆ ಹುಡುಗನ್ ಒಂದು ಕಾಪಿ ಜೆರಾಕ್ಸ್ ಕೊಡಿ ಸರ್ ಅದು ನಾನು ಆಮೇಲೆ ಫಾಲೋ ಅಪ್ ಮಾಡ್ತೀನಿ ಓಕೆ ಸರ್ ಥ್ಯಾಂಕ್ ಯು ಇದು ಏನು ವಿಚಾರ ಐತೆ ಹಂಡ್ರೆಡ್ ಪರ್ಸೆಂಟು ನಮ್ಮ ಸಂಘಟನೆ ಇದ್ದೀರಿ ಈಗಾಗಲೇ ನಾನು ಮಾತಾಡಿದ್ದೀನಿ ದೊಡ್ಡ ಮಟ್ಟದ ಹೋರಾಟ ಮಾಡೋಣ ನಾನು ನಿನ್ಗೆ ಅಂಥದ್ದು ಏನಂದ್ರೆ ನೀವೇ ದೇವಸ್ಥಾನಗಳ್ ಬಿಟ್ಬಿಡ್ರಿ ದೇವಸ್ಥಾನಗಳಿಗೆ ಹೋಗೋದು ನೀವೇ ಬಿಟ್ಬಿಡ್ರಿ ಯಾರು ಬೇಡ ಅಂದ್ರು ಏನು ಹೇಳೋದು ಮಾವ ಏನಮ್ಮ ನಿಮ್ಮ ಮಗನೂ ವಿಚಾರದಲ್ಲಿ ನಾವು ಇರ್ತೀವಿ ಜೊತೆಯಲ್ಲಿ ನೀವು ಭಯ ಪಡಬೇಡ್ರಿ ಈ ಹುಡುಗನೇ ಫೋನ್ ಮಾಡಿ ನನಗೆ ಹೇಳಿದ್ದು ಹಿಂಗ ಹಿಂಗ ಹಿಂಗಿಂಗಾಗೈತಿ ವಿಚಾರ ಅಂತ ಆಮೇಲೆ ಸರಿ ಅಪ್ಪ ಆಯ್ತು ಬರ್ತೀನಿ ಬರೋ ತನಕ ಸ್ವಲ್ಪ ಬಿಝಿ ಇದ್ದೀನಿ ಬೇರೆ ಬೇರೆ ಅದ ಯಾವ್ದೋ ಒಂದು ನಮ್ಮ ಹೆಣ್ಮಗಳೇ ಹುಡುಗಿ ಪಾಪ ಒಂದ್ ಹದ್ನಾಲ್ಕು ವರ್ಷದ ಹೆಣ್ಮಗಳನ್ನ ಮಾಡಿ ಮಾಡಿದ್ ಮಾಡ್ಬಿಟ್ಟಿದ್ರು ಈ ಎಲ್ಲಾ ವಿಚಾರಗಳಲ್ಲಿ ಸ್ವಲ್ಪ ಬಿಝಿ ಇದ್ದೆ ಸ್ವಲ್ಪ ಬಿಝಿ ಇದ್ದೆ ಆಯ್ತಪ್ಪ ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದೆ ಇವತ್ತು ಬಂದಿದ್ದೀನಿ ಈಗ ಎಲ್ಲಾ ಅಧಿಕಾರಿಗಳಿಗೂ ಮಾತಾಡ್ತೀನಿ